ಸ್ನೇಹಿತರೆ, ಸಂತೋಷ್ ರಾವ್ ನಿರಪರಾಧಿ ಹೈಕೋರ್ಟ್ ತೀರ್ಪಿನಲ್ಲಿ ತಿಳಿಸಿದೆ. ಹಾಗಾದ್ರೆ ಸೌಜನ್ಯನನ್ನ ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದ್ಯಾರು? ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಲ್ಲ. ನಿಜಕ್ಕೂ ನಿನ್ನೆ ನಾಚಿಕೆ ಆಗಿದ್ದ ವಿಚಾರ ಏನಂದ್ರೆ, ನಮ್ಮ ಕನ್ನಡದ ಮಾಧ್ಯಮಗಳು ಏನ್ ತೀರ್ಪು ಬಂದ ಮೇಲೆ ಮೈಕ್ಗಳನ್ನ ಇಟ್ಕೊಂಡು ಏನು ಹೋರಾಟಗಾರರ ಜೊತೆ ಬೈಟ್ ತಗೊಂಡ್ರಲ್ಲ ಬೈಟ್ ತಗೊಂಡ್ರಲ್ಲ ಯಾರಾದರೂ ಸಹ ಯಾವುದಾದ್ರೂ ಚಾನೆಲ್ನವರು ಹೋರಾಟಗಾರರನ್ನ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿದ್ರ, ಪ್ಯಾನೆಲ್ ಡಿಸ್ಕಷನ್ ಮಾಡಿದ್ರ? ಒಬ್ರು ಮಾಡಲಿಲ್ಲ. ಅದು ಸುದ್ದಿನೇ ಅಲ್ವಾ? ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಾ ಇರುವಂಥದ್ದು ಹೈಕೋರ್ಟ್ ತೀರ್ಪು ಕೊಟ್ಟಿದೆ, ಸಂತೋಷ್ ರಾವ್ ನಿರಪರಾಧಿ. ಆ ಸಂತೋಷ್ ರಾವನ್ನ ಸಿಲುಕಿಸೋದಕ್ಕೆ ಮಾವುತನ ಕೇಸ್ನಲ್ಲಿ, ಸೌಜನ್ಯ ಕೇಸ್ನಲ್ಲಿ ಒಬ್ಬನ್ನೇ ಸಿಲುಕಿಸ್ಲಿಕ್ಕೆ ಪ್ಲಾನ್ ಮಾಡಿ ಈ ಕಾಮಾಂಧರು ಸಂತೋಷ್ ರಾವನ್ನ ಸಿಲುಕಿಸ್ಲಿಕ್ಕೆ ಪ್ಲಾನ್ ಮಾಡಿದ್ರಲ್ಲ, ಅವತ್ತು ಕೆಳಕೋರ್ಟು ಅದೇ ಹೇಳ್ತು, ಅದನ್ನೂ ನಂಬಲಿಲ್ಲ. ಇವತ್ತು ಹೈಕೋರ್ಟು ಹೇಳ್ತಾ ಇದೆ ಸಂತೋಷ್ ರಾವ್ ನಿರಪರಾಧಿ, ಸಂತೋಷ್ ರಾವ್ದು ಪಾತ್ರ ಇಲ್ಲ ಅಂತೇಳಿ. ಹಾಗಾದ್ರೆ ಸೌಜನ್ಯರನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ಯಾರು? ಪವರ್ ಟಿವಿ ರಾಕೇಶ್ ಶೆಟ್ಟಿ ಏನ್ ಅರ್ಚಾಡಿ ಕುರ್ಚಾಡಿ ಏನೇನೋ ಮಾಡ್ಬಿಟ್ನಲ್ಲ ಮನುಷ್ಯ. ಇವತ್ತೇನ್ ಹೇಳ್ತಾನೆ? ಧರ್ಮ ಸಂರಕ್ಷಣಾ ಸಭೆಗಳನ್ನ ಮಾಡಿ ಏನೆಲ್ಲ ಫೋರ್ಸ್ ಕೊಟ್ನಲ್ಲ, ಇವತ್ತೇನ್ ಹೇಳ್ತಾರೆ? ವಿಸ್ತಾರ ಚಾನೆಲ್ನ ಚಂದನ್ ಶೆಟ್ ಚಂದನ್ ಶರ್ಮಾ ಇವತ್ತೇನ್ ಹೇಳ್ತಾರಪ್ಪ? ವಸಂತ್ ಗಿಳಿಯಾರ್ ಪಬ್ಲಿಕ್ ಮಿರರ್ ಮೂಲಕ ಏನಾಯ್ತು ಮಗಳೇ ಅಂತ ಹೇಳ್ಕೊಂಡು ಸತ್ಯ ಶೋಧನೆ ಮಾಡ್ತೀನಿ ಅಂತೇಳಿ ಸಂತೋಷ್ ರಾವೇ ಅಪರಾಧಿ, ಅವರೇ ಅತ್ಯಾಚಾರ ಮಾಡಿದ್ದು ಅನ್ನೋ ರೀತಿನಲ್ಲಿ ಫೋರ್ಸ್ ಕೊಟ್ಟಲ್ಲ ಗಿರೀಶ್ ವಸಂತ್ ಗಿಳಿಯಾರ್. ಮತ್ತೊಂದು twenty four into seven Darshan ಬಿಟ್ರೆ ಬೇರೆ ಏನು ವಿಚಾರ ಇಲ್ಲ ಅಂತ ಹೇಳ್ಬಿಟ್ಟು ಅಜಿತ್ ಹನುಮಕ್ಕನವರು ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಜೈಲಿನೊಳಗಡೆ ಹೋಗಿದ್ದೇನೆ, ಆರೋಪ ಆರೋಪಿ ಜೊತೆ ಮಾತನಾಡಿದ್ದೇನೆ, ಯಾವ ಪೊಲೀಸ್ ಅಧಿಕಾರಿಯು ತೆಗೆಯಲಾರದಂಥ ಸತ್ಯಗಳನ್ನ ತೆಗೆದಿದ್ದೇನೆ, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ ಅಂತೇಳಿ ಪತ್ರಿಕೋದ್ಯಮದ ವಿದ್ಯಾರ್ಥಿಗಳ ಮುಂದೆ ಹೇಳಿದ್ರಲ್ಲ ಮಿಸ್ಟರ್ ಅಜಿತ್ ಹನುಮಕ್ಕನವರು. ಏನಾಯ್ತು? ಇವತ್ತೇನು ಉತ್ತರ ಕೊಡ್ತಾರೆ? ಕೊನೆಯ ಪಕ್ಷ ನಾನು ಪತ್ರಕರ್ತನಾಗಿದ್ದೇನೆ, ನಾನು ಸ್ಯಾಟಲೈಟ್ ಚಾನೆಲ್ ನಡೆಸ್ತಾ ಇದ್ದೇನೆ, ಎಸ್ ನಾನು ಇವರನ್ನು ಹೋರಾಟಗಾರರು ಬೆಂಗಳೂರಿನಲ್ಲೇ ಇದ್ದಾರೆ, ಅವ್ರನ್ನ ಕೂರಿಸ್ಕೊಂಡು ಚರ್ಚೆ ಮಾಡಬೇಕು, ಏನಾಗಿದೆ ಅಂತೇಳಿ ಚರ್ಚೆ ಮಾಡಬೇಕು ಅಂತೇಳಿ ಒಬ್ಬ ಸ್ಯಾಟಲೈಟ್ ಚಾನೆಲ್ ಅವನಿಗಾದ್ರೂ ಅನ್ನಿಸ್ತಾ? ದೆಹಲಿಗೆ ಹೋದಾಗ ಲೋಗೋಗಳನ್ನ ಇಟ್ರಿ, ಅಲ್ಲಿ ಮೋಸ ಮಾಡಿದ್ರಿ. ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿದ್ರಿ, ಅಲ್ಲಿ ಲೋಗೋಗಳನ್ನ ಇಟ್ರಿ, ಅಲ್ಲಿ ಮೋಸ ಮಾಡಿದ್ರಿ. ಬೆಂಗಳೂರಲ್ಲಿ ಹೈಕೋರ್ಟ್ ತೀರ್ಪು ಬಂದಿದೆ, ಅಲ್ಲಿ ಬಾಲಕೃಷ್ಣ ವಕೀಲರಿದ್ದಾರೆ, ಮೋಹಿತ್ ಅವರಿದ್ದಾರೆ, ತಮ್ಮಣ್ಣ ಶೆಟ್ಟರಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿದ್ದಾರೆ, ಕುಸುಮಾವತಿ ಅವರಿದ್ದಾರೆ, ಗಿರೀಶ್ ಮಟ್ಟಣ್ಣ ಅವರಿದ್ದಾರೆ, ಎಲ್ಲ ಹೋರಾಟಗಾರರು ಅಲ್ಲೇ ಇದ್ದಾರಲ್ಲ, ಅವರ ಜೊತೆ ಏನಾದ್ರೂ ಚರ್ಚೆ ಮಾಡಿದ್ರ?
ನಾಚಿಕೆ ಆಗಲ್ವಾ? ಯಾತಕ್ಕೋಸ್ಕರ ಚಾನೆಲ್ಗಳನ್ನ ನಡೆಸ್ತಾ ಇದ್ದೀರಿ ನೀವು? ಯಾರನ್ನ ಕಾಪಾಡೋದಕ್ಕೋಸ್ಕರ ನಡೆಸ್ತಾ ಇದ್ದೀರಿ? ಆತ್ಮಸಾಕ್ಷಿ ಅನ್ನೋದಿದೆಯಾ ನಿಮಗೆ? ನಿಜಕ್ಕೂ ನೀವು ಚಾನೆಲ್ಗಳನ್ನ ಬಂದ್ ಮಾಡ್ಕೊಳ್ಳೋದು ಒಳ್ಳೇದು. ನೀವು ಚಾನೆಲ್ಗಳನ್ನ ಬಂದ್ ಮಾಡ್ಕೊಳ್ಳಿ. ಒಂದು ರಿಪಬ್ಲಿಕ್ ಕನ್ನಡದಲ್ಲಿ ಒಂದು ಸುದ್ದಿ ಬಂತು, ಆ ಸುವರ್ಣ ವಾಹಿನಿಯಲ್ಲಿ ಏನೋ ವೆಬ್ಬಲ್ಲಿ ಬಂತು, ಮೂರು ಕೇಸುಗಳು ವಜಾ. ಏನ್ ಕೇಸ್ ವಜಾ ಆಯ್ತ್ರಿ? ಅಲ್ಲಿ ಮೂರು ಕೇಸು ವಜಾ ಅಂತಂದ್ರೆ ಸಿ ಬಿ ಐನವರು ಸಂತೋಷ್ ರಾವ್ ಮೇಲ್ಮನ್ ತನಿಖೆಗೆ ಮೇಲ್ಮನವಿ ಆದೇಶ ಕೊಡಬೇಕು ಅಂತೇಳಿ ಮೇಲ್ಮನವಿ ಸಲ್ಲಿಸಿದ್ರಲ್ಲ, ಅದು ವಜಾ ಆಯ್ತು. ಸೌಜನ್ಯಗೆ ಮರು ತನಿಖೆಗೆ ಆದೇಶ ಮಾಡಬೇಕು ಅಂತೇಳಿ ಸೌಜನ್ಯ ಕುಟುಂಬದವರು ಕೊಟ್ಟಿದ್ರಲ್ಲ, ಅದನ್ನು ವಜಾ ಮಾಡಿದ್ದಾರೆ. ಹಾಗಂತ ಹೋರಾಟ ಸತ್ತಿಲ್ಲ, ಸೌಜನ್ಯಗೆ ನ್ಯಾಯ ಸಿಗುತ್ತೆ. ಏನ್ ಅಕ್ವಿಟಲ್ ಕಮಿಟಿ ಅಧಿಕಾರಿಗಳು, ಪೊಲೀಸ್ ಇನ್ಸ್ಪೆಕ್ಟರ್ ಇದ್ನಲ್ಲ ಯೋಗೇಶ್ ಕುಮಾರ್ ತನಿಖಾಧಿಕಾರಿ, ಅವರು ಪೋಸ್ಟ್ ಮಾರ್ಟಮ್ ಮಾಡಿದವರು, ಇವರೆಲ್ಲರೂ ಮುಚ್ಚಾಕಿದಾರಲ್ಲ, ಅದಕ್ಕೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು. ಅಕ್ವಿಟಲ್ ಕಮಿಟಿಯ ಮೂಲಕ ಇವರ ಏನ್ ತಪ್ಪುಗಳಾಗಿದೆ ಇವೆಲ್ಲ ಹೊರಗಡೆ ಬರಬೇಕು ಅಂತೇಳಿ ಇನ್ನೂ ಇದೆಯಲ್ಲ, ಇನ್ನೂ ಇದೆಯಲ್ಲ. ಹೋರಾಟ ಮತ್ತಷ್ಟು ಮುಂದುವರಿಯುತ್ತೆ. ಬಾಲಕೃಷ್ಣ ವಕೀಲರು ಬಾಲಕೃಷ್ಣ ಅವ್ರು ಹೇಳಿದ್ರಲ್ಲ, ಮೋಹಿತ್ ಅವ್ರು ಹೇಳಿದ್ರಲ್ಲ, ಇದು ನಮಗೆ ಗೆಲುವು. ಸುಪ್ರೀಂ ಕೋರ್ಟಲ್ಲಿ ನಾವು ಚಾಲೆಂಜ್ ಮಾಡ್ತೀವಿ ಅಂತ, ಸುಪ್ರೀಂ ಕೋರ್ಟಿಗೆ ನಾವು ಹೋಗ್ತೀವಿ ಅಂತೇಳಿ. ಕೋರ್ಟಿನ ವಿಚಾರ ಒಂದು ಕಡೆ ಇಟ್ಟರೆ ನಾವು ಮನುಷ್ಯರಾಗಿ ಏನ್ ಮಾಡ್ತಾ ಇದ್ದೀರಿ? ಅಂತಹ ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಾ ಇದೆ. ಹೈಕೋರ್ಟ್ನಲ್ಲಿ ಇವತ್ತೇನು ತೀರ್ಪು ಬಂದಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು ಅಂತೇಳಿ ಕಿಂಚಿತ್ತಾದ್ರೂ ನಿಮಗೆ ಮನಸ್ಸಿನಲ್ಲಿ ಇದ್ದಿದ್ರೆ ನಿಜಕ್ಕೂ ಮನುಷ್ಯರಾಗಿ ನಡ್ಕೊಳ್ತಾ ಇದ್ರಿ. ನಾಚಿಕೆ ಆಗುತ್ತೆ ನಮಗೆ. ಪವರ್ ಟಿವಿಯ ರಾಕೇಶ್ ಶೆಟ್ಟಿ, ಆಹಾಹಾ, ನಿಜಕ್ಕೂ ಅಂತಹ ಒಬ್ಬ, ನಾನು ಪತ್ರಕರ್ತ ಅಲ್ಲ ಅಂತ ಹೇಳ್ತಾರೆ, ಆ ಮನುಷ್ಯ ಆಟ ಆಡಿದ್ದು ಯಾವ್ದು ರೀ? ಕ್ಷಮಿಸು ಸೌಜನ್ಯ ಅಂತೇಳಿ ತನ್ನ ಚಾನಲಲ್ಲಿ ಕುತ್ಕೊಂಡು ಮಾತಾಡಿ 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 ಹೆಣ್ಮಕ್ಳನ್ನೆಲ್ಲ ವೇಶ್ಯರನ್ನಾಗಿ ಮಾಡ್ಬಿಟ್ಟ, ಎಲ್ಲರನ್ನೂ ಮಾಡ್ಬಿಟ್ಟ, ಯಾರನ್ನೋ ಕಾಪಾಡೋದಕ್ಕೆ ಹೋಗ್ಬಿಟ್ಟ, ಶಿವಗಣರು ಅಂತ ಹೆಸರು ತಗೊಂಡ್ಬಿಟ್ಟ. ಅಣ್ಣಪ್ಪ ಸ್ವಾಮಿ ಬೆಟ್ಟದ ಮೇಲೆ ನಿಂತ್ಕೊಂಡು ವಿಡಿಯೋ ಮಾಡಿ ಹಾಕಿ ಸಂತೋಷ್ ರಾವ್ನೇ ಅಪರಾಧಿ ಅಂತಂದ್ನಲ್ಲ, ಇವತ್ತೇನ್ ಹೇಳ್ತಾನ್ರಿ? ಇವತ್ತೇನ್ ಹೇಳ್ತಾನೆ? ಇವರೆಲ್ಲರೂ ಕ್ಷಮೆ ಕೇಳ್ಬೇಕಲ್ಲ, ಇವರೆಲ್ಲರೂ ಕ್ಷಮೆ ಕೇಳ್ಬೇಕಲ್ಲ. ಸೌಜನ್ಯನ್ನ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದವ್ರಿಗೂ ಇವ್ರಿಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ವ್ಯತ್ಯಾಸ ಕಾಣ್ತಾ ಇದೆಯಾ? ಇಲ್ಲಿ ಕೇಳ್ತಾ ಇರುವುದು ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೇಳ್ತಾ ಇರುವಂಥದ್ದು. ಅಷ್ಟೂ ನೀವು ವರದಿ ಮಾಡೋಕ್ಕಾಗೋದಿಲ್ಲ, ಅಷ್ಟೂ ನೀವು ಮಾಡೋಕ್ಕಾಗಿಲ್ಲ ಅಂದ್ರೆ ಯಾರನ್ನ ರಕ್ಷಣೆ ಮಾಡ್ತಾ ಇದ್ದೀರಿ? ಯಾರನ್ನೋ ರಕ್ಷಣೆ ಮಾಡೋದಕ್ಕೆ, ಯಾರನ್ನೋ ಮೆಚ್ಚೋದಕ್ಕೆ ಈ ರೀತಿ ಆತ್ಮಸಾಕ್ಷಿಗಳನ್ನ ಕೊಂದುಕೊಂಡು ಜೀವನ ಮಾಡ್ತಾ ಇದ್ದೀರಲ್ಲ ನೀವು ಸ್ಯಾಟಲೈಟ್ ಚಾನೆಲ್ಗಳವರು. ಒಂದೇ ಒಂದು ಚಾನೆಲ್ ಅಲ್ಲಿ ಹೋರಾಟಗಾರರನ್ನ ಕೂರಿಸ್ಕೊಂಡು ಏನಾಯ್ತು, ಏನಾಗ್ ಏನ್ ಮಾಡ್ತೀರಿ ಮುಂದೆ ಏನು ಅಂತೇಳಿ ಒಂದೇ ಒಂದು ಚಾನೆಲ್ ಅನ್ನು ಕೂರಿಸ್ಕೊಂಡು ಮಾತಾಡಿದ್ರೆ ನಿಜಕ್ಕೂ ನಿಮ್ಮ ಪತ್ರಿಕೋದ್ಯಮದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಶಬಾಷ್ ಅಂತ ಇದ್ವಿ. ಇವತ್ತು ನೀವು ಮಾಡ್ತಾ ಇರುವಂಥದ್ದು ಎಂಥದ್ದು ಅಂತಂದ್ರೆ ಆತ್ಮಸಾಕ್ಷಿಗಳನ್ನ ಕೊಂದುಕೊಂಡು ಮೌಲ್ಯಗಳನ್ನ ಹರಾಜಿಟ್ಕೊಂಡಿದ್ರಿ. ಇವತ್ತು ಸೌಜನ್ಯಗೆ ಅನ್ಯಾಯ ಮಾಡ್ತಾ ಇರೋರು ಯಾರ್ಯಾರು ಸಾಮೂಹಿಕ ಅತ್ಯಾಚಾರ ಮಾಡಿ ಇವತ್ತು ತಲೆ ತಪ್ಪಿಸ್ಕೊಂಡು ತಿರುಗ್ತಾ ಇದಾರಲ್ಲ, ಅವರಲ್ಲ ನೀವುಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನಿಮಗೆ ಕೊಟ್ಟಿರುವಂಥ ಅಧಿಕಾರ ನಿಮ್ಮ ಸ್ವಂತಕ್ಕೆ ಹಣ ಮಾಡೋದಕ್ಕಲ್ಲ, ನಿಮ್ಮ ಸ್ವಂತಕ್ಕೆ ಪ್ರಮೋಷನ್ ಮಾಡ್ಕೊಳ್ಳೋದಲ್ಲ. ಇಂತಹ ಅನ್ಯಾಯಗಳಾದಾಗ ಧ್ವನಿ ಎತ್ತಿ ಅಂತೇಳಿ ಸಂವಿಧಾನ ಬರೆದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಧ್ಯಮಗಳಿಗೆ ನಿಮಗೆ ಜವಾಬ್ದಾರಿ ಕೊಟ್ಟಿರೋದು, ಸ್ವತಂತ್ರ ಕೊಟ್ಟಿರುವಂಥದ್ದು. ಮಾಡ್ತಾ ಇರೋದೇನ್ರಿ ನೀವು? ಮಾಡ್ತಾ ಇರೋದೇನು? ಮೂರು ಕೇಸು ವಜಾ ಆಗಿದೆ ಅಂತ ಹೇಳ್ಬಿಟ್ಟು ನೆಗೆಟಿವ್ ಸೃಷ್ಟಿ ಮಾಡಕ್ ಹೋಗ್ತೀರಿ. ಇದು ಗೆಲುವು, ಹೋರಾಟಗಾರರ ಗೆಲುವು. ಒಬ್ಬ ಸಂತೋಷ್ ರಾವನ್ನ ಏನು ಆ ಕ್ಷೇತ್ರದ ಮುಖ್ಯಸ್ಥರುಗಳು ಅವರೆಲ್ಲ ಟೀಮುಗಳೆಲ್ಲ ಮಾಡ್ಕೊಂಡು ಏನೇನ್ ಮಾಡಿದ್ರು? ಒಬ್ಬ ಸಂತೋಷ್ ರಾವನ್ನ ಸಿಲುಕ್ಸೋದಕ್ಕೆ ನೋಡಿದ್ರು, ಒಬ್ಬ ಸಂತೋಷ್ ರಾವನ್ನ ಫಿಟ್ ಮಾಡೋದಕ್ಕೆ ನೋಡಿದ್ರು, ಎಲ್ಲವನ್ನು ನೋಡಿದ್ರಲ್ಲ. ಇವತ್ತು ಕೋರ್ಟ್ ಹೇಳಿದೆಯಲ್ಲ, ಹಾಗಾದ್ರೆ ಮುಖ್ಯಸ್ಥರು ಏನ್ ಮಾಡ್ತಾರೆ ಇವತ್ತು? ತನ್ನ ಸುಪರ್ದಿಯಲ್ಲಿರುವಂತಹ ಸ್ಥಳದಲ್ಲಿ ಇವತ್ತು ಇಷ್ಟೆಲ್ಲ ಅನ್ಯಾಯ ಆಗಿದೆಯಲ್ಲ, ಮತ್ತೆ ಕೊಲೆಗಾರರು ಯಾರು, ಅತ್ಯಾಚಾರಿಗಳು ಯಾರು, ಆ ದೇಹವನ್ನು ಕಚ್ಚಿ ಕಚ್ಚಿ ಕೊಂದವರು ಯಾರು? ಇದಕ್ಕೆ ಉತ್ತರ ಕೊಡಬೇಕಾಗಿರುವಂಥದ್ದು ಯಾರು? ನಿಜಕ್ಕೂ ಇಂತಹ ಇಂತಹ ಅಮಾನವೀಯ ಕೃತ್ಯಗಳನ್ನ ಖಂಡಿಸಬೇಕಾದಂತಹ ಮಾಧ್ಯಮಗಳು ನಿಜಕ್ಕೂ ನೀವು ನಿಮ್ಮ ಚಾನೆಲ್ಗಳನ್ನ ಬಂದ್ ಮಾಡ್ಕೊಳ್ಳಿ, ಬೇರೆ ಏನಾದರೂ ಕೆಲಸ ಮಾಡಿ, ಚಾನೆಲ್ ಬಂದ್ ಮಾಡ್ಕೊಳ್ಳಿ. ಪಬ್ಲಿಕ್ ಟಿವಿಯ ರಂಗಣ್ಣ ಏನಾದರೂ ಚರ್ಚೆ ಮಾಡ್ದಾರಪ್ಪ? ಹೋಗ್ಲಿ, ರಿಪಬ್ಲಿಕ್ ಕನ್ನಡದ ಜಯಪ್ರಕಾಶ್ ಶೆಟ್ರು ನಾವು ಎಲ್ಲವನ್ನೂ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಸುದ್ದಿ ಪ್ರಸಾರ ಮಾಡಿದ್ರಿ, ಅವ್ರನ್ನ ಕರ್ಸ್ಕೊಂಡು ಕುತ್ಕೊಂಡು ಏನಾದರೂ ಮಾತಾಡಿದ್ರ? ಇಲ್ಲ. ಎಲ್ಲ ಚಾನೆಲ್ಗಳು ಟಿ ವಿ ಫೈವ್ ಏನೋ ಒಂದು ಮಾಡುತ್ತೆ ಅನ್ಕೊಂಡ್ವಿ, ಅದೂ ಇಲ್ಲ. ಎಲ್ಲ ಚಾನೆಲ್ಗಳು ಈ ರೀತಿ ಆಗೋಯ್ತು ಅಂದ್ರೆ ಯಾರನ್ನೋ ಮೆಚ್ಚೋದಕ್ಕೆ ಹೋಯ್ತು ಅಂದ್ರೆ ನಿಮಗೆ ನೀವು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಪತ್ರಿಕಾ ರಂಗದಲ್ಲಿದ್ದೀರಿ ನೀವು. ಧಿಕ್ಕಾರ ಇರಲಿ ನಿಮಗೆ, ನಿಜಕ್ಕೂ ಹೇಳ್ತೀನಿ, ಧಿಕ್ಕಾರ ಇರಲಿ ನಿಮಗೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನೀವು ಸ್ವಂತಕ್ಕೆ ಬಳಕೆ ಮಾಡ್ಕೊಳ್ತಾ ಇದ್ದೀರಿ, ನ್ಯಾಯದ ಪರವಾಗಿ ನಿಲ್ತಾ ಇಲ್ಲ. ನ್ಯಾಯದ ಪರವಾಗಿ ನಿಲ್ಲಬೇಕಾದಂತಹ ಪತ್ರಕರ್ತರು ನೀವು ಇವತ್ತು ದಾರಿ ತಪ್ತಾ ಇದ್ದೀರಿ. ಸ್ನೇಹಿತರೆ, ಹೋರಾಟ ನಾವು ಹಿಂದೆನೂ ಹೇಳಿದ್ವಿ, ಇವತ್ತು ಹೇಳ್ತಾ ಇದ್ವಿ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ನ್ಯಾಯದ ಪರವಾಗಿರುತ್ತೆ. ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ರೂಪುರೇಷೆಗಳನ್ನು ತಯಾರು ಮಾಡ್ತೇವೆ. ಇವತ್ತು ಏನು ಕರ್ನಾಟಕದಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಪ್ರತಿಯೊಬ್ಬರೂ ಸಹ ಧ್ವನಿಗೂಡಿಸ್ತಾರೆ. ಇನ್ನು ಮುಂದೆ ಹೋರಾಟ ಮತ್ತಷ್ಟು ಹೆಚ್ಚಾಗುತ್ತೆ. ನ್ಯಾಯ ಸಿಗುವವರೆಗೂ ನಾವು ಸುಮ್ಮನೆ ಕೂರೋರಲ್ಲ.
ಇನ್ನಷ್ಟು ಹೆಚ್ಚಾಗುತ್ತೆ. ಇವತ್ತು ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾದ್ಮೇಲೆ ಅಪರಾಧಿಗಳು ಇರಲೇಬೇಕು, ಅತ್ಯಾಚಾರಿಗಳು ಇರಲೇಬೇಕು, ಮುಖ ಮರೆಸ್ಕೊಂಡು ಓಡಾಡ್ತಾ ಇದ್ದಾರಲ್ಲ ಅವ್ರು ಇರಲೇಬೇಕು. ಅವರನ್ನ ಕಂಡು ಹಿಡಿದು ಜನರ ಮುಂದೆ ಇಡುವಂತಹ ಕೆಲಸ ನಾವು ಮಾಡೇ ಮಾಡ್ತೇವೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.